ಎಲ್ಲರಿಗೂ ನಮಸ್ಕಾರ. ತ. ರಾ. ಸು ಅವರ ದುರ್ಗಾಸ್ತಮಾನ ಕಾದಂಬರಿಯನ್ನು ಮುಂದುವರಿಸೋಣ. ಹೈದರಾಲಿ ಮತ್ತು ಮದಕರಿ ನಾಯಕ ಇವರ ಸಂಯುಕ್ತ ಸೈನ್ಯ ನಗರದ ಸೈನ್ಯವನ್ನು ಸೋಲಿಸುತ್ತೆ. ಅಲ್ಲಿಂದ ಮುಂದಕ್ಕೆ ಬಂಕಾಪುರದ ಕಡೆಗೆ ಹೊರಡುತ್ತೆ. ಬಂಕಾಪುರವನ್ನು ತುಂಬ ಸುಲಭವಾಗಿ ತಾನು ವಶ ಮಾಡ್ಕೋಬಹುದು ಅಂತ ಹೈದರಾಲಿ ಅಂದ್ಕೊಂತಿರ್ತಾನೆ. ಆದರೆ ಬಂಕಾಪುರ ಅಷ್ಟು ಸುಲಭವಾಗಿ ಅವನ ಕೈಗೆ ಬರೋದಿಲ್ಲ. ಬಂಕಾಪುರದ ಕೋಟೆ ರಕ್ಷಣೆಯ ಹೊಣೆ ಹೊತ್ತಿದ್ದ ಮರಾಠ ಸರ್ದಾರ ಗೋವಿಂದ ಪಂತ ಸಖದೇವ್ ಅನ್ನೋನು ಪೂನಾಕ್ಕೆ ಸಹಾಯಕ್ಕಾಗಿ ಹೇಳಿ ಕಳಿಸ್ತಾನೆ. ಕೋಟೆ ಬಾಗಿಲನ್ನು ಬಿಗಿಸಿ ಹೈದರ್ನ ಸೈನ್ಯದ ಮೇಲೆ ಎದುರು ತೋಪನ್ನು ಉಡಾಯಿಸ್ತಾನೆ. ಹೀಗೆ ಸುಮಾರು ಒಂದು ತಿಂಗಳು ಹೋರಾಟ ನಡೆದ್ರೂ ಕೂಡ ಆ ಕೋಟೆ ಹೈದರ್ನ ಕೈವಶ ಆಗೋದಿಲ್ಲ. ಆಗ ತನ್ನೆದುರು ಎದೆ ಸೆಡ್ಸಿ ನಿಂತ ಬಂಕಾಪುರದ ಕೋಟೆಯನ್ನ ಹೈದರಾಲಿ ಮದಕರಿ ನಾಯಕನಿಗೆ ತೋರಿಸ್ತಾನೆ. ನಾಯಕರೇ, ನಿಮ್ಮ ಸಾಹಸದಿಂದ ನಗರ ನಮ್ದಾಯ್ತು, ಈ ಬಂಕಾಪುರನೂ ಕೂಡ ನಿಮ್ಮಿಂದಲೇ ನಮಗಾಗಬೇಕು. ನಗರ ರಾಣಿಬೆನ್ನೂರಲ್ಲಿ ಇಬ್ಬರು ಜೊತೆ ಜೊತೆಯಾಗಿ ಹೋರಾಡಿದ್ವಿ, ಗೆಲುವು ನಮ್ಮಿಬ್ಬರದು ಆಯಿತು. ಆದರೆ ಇದು ನಿಮ್ಮ ಮೀಸಲು ಯುದ್ಧ ಆಗಬೇಕು, ಈ ಗೆಲುವು ನಿಮ್ಮದೇ ಆಗಲಿ. ಕೋಟೆ ಕಾಳಗದಲ್ಲಿ ಚಿತ್ರದುರ್ಗದವರು ನಿಸ್ಸೀಮರು ಅಂತ ಕೇಳಿದ್ದೀನಿ. ಈ ಕೋಟೆಯನ್ನು ಗೆದ್ದು ನಿಮ್ಮ ಸೀಮೆಯ ಕೀರ್ತಿ, ನಿಮ್ಮ ಸಾಹಸವನ್ನು ಸಾರ್ಥಕಪಡಿಸ್ಕೊಳ್ಳಿ. ಇಲ್ಲ ನೀವಿದ್ದು ನಮಗೆ ಸೋಲಾಯಿತು ಅನ್ನೋ ಒಂದು ಅಪಕೀರ್ತಿ ನಿಮಗಾಗತ್ತೆ ಅಂತ ಹೇಳ್ತಾನೆ. ಈಗ ತನ್ನ ಸೀಮೆಯ ಕೀರ್ತಿಯ ಪರೀಕ್ಷೆ, ತನ್ನ ಸಾಹಸದ ಅಗ್ನಿ ಪರೀಕ್ಷೆ ಅಂತ ಮದಕರಿ ನಾಯಕ ಅನ್ಕೋತಾನೆ. ಇದುವರೆಗೂ ನಮ್ಮ ಸ್ನೇಹವನ್ನು ಪರೀಕ್ಷೆ ಮಾಡಿದ್ರಿ, ಈಗ ನಮ್ಮ ಸಾಹಸದ ಪರೀಕ್ಷೆ ಆಗ್ಬೇಕು ತಾನೆ, ಆಯ್ತು, ನಿಮ್ಮ ಸೈನ್ಯ ನಮ್ಮ ಬೆಂಗಾವಲಿದ್ರಷ್ಟೇ ಸಾಕು ಅಂತ ನಾಯಕ ಹೇಳ್ತಾನೆ. ಹೇಳ್ಬಿಟ್ಟು ತನ್ನ ಬಿಡಾರದಲ್ಲಿದ್ದ ದಳವಾಯಿ ಭರಮಣ್ಣ, ಬಾಣದ ಮದಕರಿ ನಾಯಕ ಇವರನ್ನ ಕರೆದು ಯಾವ ಬಗೆಯ ಯುದ್ಧ ವಿಧಾನ ಸೂಕ್ತ ಅಂತ ಸಮಾಲೋಚನೆ ಮಾಡ್ತಾನೆ ನಾಯಕ. ಕೋಟೆ ಒಂದು ತಿಂಗಳು ಮುತ್ತಿಗೆ ಬಿದ್ದು ಒಳಗಿನ ಜನ ನಿತ್ರಾಣವಾಗಿದ್ದಾರೆ. ಅವರು ಹೋರಾಡೋದನ್ನ ನೋಡಿದ್ರೆ ಹೊರಗಡೆ ಇರೋ ಸಹಾಯವನ್ನ ನಿರೀಕ್ಷಿಸ್ತಾ ಇರೋ ಹಾಗೆ ಕಾಣುತ್ತೆ. ಇದು ಹೇಳಿ ಕೇಳಿ ಪೇಶ್ವೆಗಳ ಸೀಮೆ. ಕಾದು ಕುಳಿತ್ರೆ ಲಡಾಯಿನಲ್ಲಿ ನಮ್ಗೆ ಜಯ ಆಗೋದೇ ಇಲ್ಲ. ಆದ್ರಿಂದ ಏನಿದ್ರು ಇರುಳು ಕಾಳಗನೇ ಸರಿ, ಅದಕ್ಕೆ ನಮ್ಮ ಖಾಸಾ ಪಡೆಯವರನ್ನ ಬಿಟ್ರೆ ಆಗತ್ತೆ ಅಂತ ದಳವಾಯಿಗಳು ಹೇಳ್ತಾರೆ. ಅವ್ರು ಮಾಡಿದ ಸಲಹೆಯನ್ನು ಕೇಳಿದ ಮದಕರಿ ನಾಯಕ ಸಾಕಷ್ಟು ಯೋಚನೆ ಮಾಡ್ತಾನೆ. ಹೈದರಾಲಿಗೆ ಹೇಳ್ತಾನೆ, ಕೋಟೆ ನಾವು ಹಿಡಿದು ಕೊಡ್ಬೇಕಾದ್ರೆ ತಾವೊಂದು ಕೆಲಸ ಮಾಡಬೇಕು ಅಂತ. ಏನು ಅಂತ ಹೈದರಾಲಿ ಕೇಳ್ತಾನೆ. ನಾಳೆ ಹಗಲು ತಾವು ಕೋಟೆಯನ್ನು ಗೆಲ್ಲೋ ಆಸೆಯನ್ನು ಬಿಟ್ಬಿಟ್ಟು ಮುತ್ತಿಗೆ ಎಬ್ಬಿಸ್ಬೇಕು, ತಮ್ಮ ಫೌಜು ಇಲ್ಲಿಂದ ಹೊರಡಬೇಕು, ಅದು ಕೋಟೆ ಒಳಗಿನ ಜನಕ್ಕೆ ಕಾಣಿಸ್ಬೇಕು, ಅಷ್ಟು ಮಾಡಿ ಮುಂದಿನ ಕೆಲಸ ನಮಗ್ ಬಿಡಿ ಅಂತ ಮದಕರಿ ನಾಯಕ ಹೇಳ್ತಾನೆ.
ಅದರ ಹಾಗೇನೆ ಮಾರನೇ ದಿವಸ ಬೆಳಗ್ಗೆ ಆಗುತ್ತೆ. ಹೈದರ್ನ ಸೈನ್ಯ ಕೋಟೆ ಒಳಗಿನ ಜನ ಕಾಣೋ ಹಾಗೆ ಅಲ್ಲಿಂದಲೇ ಬೀಡು ಕಿತ್ತು ಪ್ರಯಾಣ ಹೊರಡೋ ಸಿದ್ಧತೆಯನ್ನ ಮಾಡಿಸುತ್ತೆ. ಅದು ಆದಷ್ಟು ಗದ್ದಲದ ಜೊತೆಗೆ. ಆನೆ, ಕುದುರೆ, ಪಿರಂಗಿ ಗಾಡಿಗಳು ಎಲ್ಲವೂ ಬಂಕಾಪುರದ ಕಡೆ ಬೆನ್ನು ಮಾಡಿ ನಡೆಯುತ್ತವೆ. ಹಗಲಿಂದ ಸಂಜೆವರೆಗೂ ಹೈದರ್ನ ಸೈನ್ಯದ ಪ್ರಯಾಣ ನಡೆಯುತ್ತೆ. ಬಂಕಾಪುರದ ಜನಕ್ಕೆ ಸದ್ಯ ಬಂದ ಪೀಡೆ ತೊಲಗದಷ್ಟು ನೆಮ್ಮದಿ ಆಗತ್ತೆ. ಊರ ದೇವರಿಗೆ ಹಣ್ಣು ಕಾಯಿ ಪೂಜೆ ಮಾಡಿಸಿ ನಿಶ್ಚಿಂತೆಯಿಂದ ನಿದ್ದೆ ಮಾಡ್ತಾರೆ. ಆದ್ರೆ ಆ ರಾತ್ರಿ ಕೋಟೆಗೆ ಲಗ್ಗೆ ಹತ್ತೋದ್ರಲ್ಲಿ ನಿಸ್ಸಿಮರಾದಂತಹ ಸುಮಾರು 500 ಜನ ಖಾಸಾ ಬೇಡಪಡೆಯ ಪೈಕಿ 100 ಮಂದಿ ಬರೀ ಮೈಗೆ ಕಂಬಳಿಯನ್ನು ಸುತ್ತಕೊಂಡು ಹಗಲು ಆಯ್ದ ಸ್ಥಳಗಳಲ್ಲಿ ನೂಲೇಣಿಯ ನೆರವಿನಿಂದ ಕೋಟೆಯನ್ನು ಹತ್ತುತ್ತಾರೆ. ಕಾವಲನವ್ರನ್ನ ಕಡೀತಾರೆ, ಕೋಟೆ ಬಾಗಿಲನ್ನ ತೆಗೀತಾರೆ. ಅದನ್ನೇ ಕಾದಿದ್ದ ಮಿಕ್ಕ ಪಡೆ ಊರೊಳಗೆ ನುಗ್ಗುತ್ತೆ. ನೇರವಾಗಿ ಕಿಲ್ಲೆದಾರ ಗೋವಿಂದ ಪಂತ್ ಸಖದೇವರ ಮನೆಗೆ ಮುತ್ತಿಗೆ ಹಾಕಿ ಅಲ್ಲಿ ಅವಿತ್ ಕೂತ್ಕೊಂತಾರೆ. ಕೋಟೆ ಮೇಲಿದ್ದವರು ಅಲ್ಲಿದ್ದ ಫಿರಂಗಿಗಳನ್ನ ಹಿಮ್ಮೊಗ ಮಾಡಿ ಊರೊಳಗೆ ಗುಡಿ ಇಟ್ಟು ಫಿರಂಗಿಗಳನ್ನ ಉಡಾಯಿಸ್ತಾರೆ. ಫಿರಂಗಿಗಳ ಹೊಡೆತಕ್ಕೆ ಊರೊಳಗಿದ್ದ ನೂರಾರು ಮನೆಗಳು ಧೂಳಾಗುತ್ತವೆ. ಬಂಕಾಪುರಕ್ಕೆ ಬೆಂಕಿ ಬಿದ್ದ ಹಾಗೆ ದಗದಗ ಉರಿಯೋಕೆ ಪ್ರಾರಂಭ ಆಗುತ್ತೆ. ಅಷ್ಟಾಗೋದ್ರೊಳಗಡೆ ಬಂಕಾಪುರದ ಸೈನ್ಯ ಸಾವರಿಸ್ಕೊಂಡು ಪ್ರತಿಯುದ್ಧಕ್ಕೆ ಸಿದ್ಧವಾದಾಗ ಅರಮನೆ ಕಡೆ ಗುರಿ ಮಾಡಿದ ತೋಪು ತೋರಿಸಿ ಬರ್ಮಣ ನಾಯಕ ಅಬ್ರಿಸ್ತಾನೆ. ಮುಂದೆ ಹೆಜ್ಜೆ ಇಟ್ಟರೆ ನಿಮ್ಮ ಅರಮನೆ ಧೂಳಿಪಟ ಆಗತ್ತೆ ಅಂತ ಹೇಳಿದಾಗ ಬಂಕಾಪುರದವರು ಶಸ್ತ್ರಗಳನ್ನ ಕೆಳಗಿಟ್ಟು ನಿಂತ್ಕೊಂತಾರೆ. ಅರಮನೆ ಒಳಗಡೆ ಇದ್ದ ಗೋವಿಂದ ಪಂತ ಸಖದೇವ್ ಇದೇನು ಗದ್ದಲ ಅಂತ ಹೊರಗಡೆಗೆ ಬಂದು ನೋಡೋ ಅಷ್ಟರಲ್ಲಿ ಅರಮನೆಯನ್ನ ಪ್ರವೇಶ ಮಾಡಿದ್ದ ಚಿತ್ರದುರ್ಗದ ಪಡೆ ಸಪರಿವಾರವಾಗಿ ಅವನನ್ನ ಬಂಧಿಸುತ್ತೆ. ಹಿಂಗಟ್ಟು ಮುಂಗಟ್ಟು ಕಟ್ಟಿ ಹಿಡಿದು ನಡುರಾತ್ರಿ ಹೊತ್ತಿಗೆ ಮದಕರಿ ನಾಯಕನ ಎದುರಿಗೆ ತಂದು ಕೆಡವುತ್ತೆ. ಆತನ ಅಂತಃಪುರದವರನ್ನ ಹೈದರಾಲಿಗೆ ಒಪ್ಪಿಸಿದ್ರೆ ಏನಾಗಬಹುದು ಅಂತ ನಗರದ ಯುದ್ಧದಲ್ಲಿ ಕಣ್ಣಾರೆ ನೋಡಿರ್ತಾನೆ ಮದಕರಿ ನಾಯಕ. ಹಾಗಾಗಿ ಮರಾಠ ಸರ್ದಾರನ್ಗೆ ಅದನ್ನೆಲ್ಲ ತಿಳಿಸಿ ಹೇಳ್ತಾನೆ, ನೀವು ನಮಗೆ ಕೋಟೆಯನ್ನು ಒಪ್ಪಿಸ್ಬಿಟ್ಟು ನಿಮ್ಮ ಅಂತಃಪುರದವ್ರ ಜೊತೆಗೆ ಹೊರಟು ಹೋಗಿ, ನಿಮಗೆ ನಾವು ಮಿತ್ರರೂ ಅಲ್ಲ, ಆದರೆ ವೈರಿಗಳೂ ಅಲ್ಲ, ನಮ್ಮವರಿಂದ ನಿಮ್ಮ ಜೀವಕ್ಕೆ ಅಪಾಯ ಇಲ್ಲ, ಮರ್ಯಾದೆಗೂ ಭಂಗ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿ ಗೋವಿಂದ ಪಂತನಿಗೆ ಅನ್ಯಥಾ ಮಾರ್ಗ ಉಳಿಯೋದಿಲ್ಲ. ಹಾಗಾಗಿ ಆತ ಶರಣಾಗತನಾಗ್ತಾನೆ. ತನ್ನ ಪರಿವಾರದ ಜೊತೆಗೆ ರಾತ್ರೋರಾತ್ರಿ ಧಾರವಾಡದ ಕಡೆಗೆ ಓಡ್ತಾನೆ. ಇನ್ನು ಬಂಕಾಪುರದ ಅರಮನೆ ಮೇಲೆ ಹನುಮತ್ ಗರುಡ ಧ್ವಜ ಹಾರಾಡುತ್ತೆ. ಮಾರನೇ ದಿವಸ ಬೆಳಗ್ಗೆ ಆಗತ್ತೆ. ಹತ್ತಿರದಲ್ಲೇ ಎಲ್ಲೋ ಒಂದ್ ಕಡೆ ಬಿಡಾರ ಮಾಡಿದ್ದ ಹೈದರಾಲಿಗೆ ಕೋಟೆ ವಶವಾದ ಸುದ್ದಿ ಕೇಳಿ ಮೊದಲು ಅವನು ಕೇಳೋದು ಕಿಲ್ಲೆದಾರ ಕೈವಶ ಆದ್ನಾ ಅಂತ. ಆಗ ಮದಕರಿ ನಾಯಕ ಹೇಳ್ತಾನೆ, ಕೋಟೆ ನಮ್ಮದಾಗಿದೆ, ಆದರೆ ಗದ್ದಲದಲ್ಲಿ ಕಿಲ್ಲೆದಾರ ತಪ್ಪಿಸ್ಕೊಂಡ, ಕಿಲ್ಲೆದಾರನಿಗಿಂತ ಕೋಟೆ ಮುಖ್ಯ ಅಂತ ಹೇಳ್ಬಿಟ್ಟು ನಿಮಗೆ ಸುದ್ದಿ ಹೇಳಿ ಕಳ್ಸಿದ್ವಿ ಅಂತ ಮದಕರಿ ನಾಯಕ ಹೇಳ್ತಾನೆ. ಈ ಸುದ್ದಿಯನ್ನು ಕೇಳಿ ಕೋಟೆಯನ್ನ ಕೈವಶ ಮಾಡ್ಕೊಳ್ಳೋಕೆ ಅಂತ ಬಂದ ಹೈದರಾಲಿ ಅರಮನೆ ಮೇಲೆ ದುರ್ಗದ ಬಾವುಟ ಹಾರಾಡ್ತಿರೋದನ್ನ ಕಂಡು ಕಿಗ್ಗಣ್ಣಾಗ್ತಾನೆ. ಇಲ್ಲಿ ನಿಮ್ಮ ಬಾವುಟ ಯಾಕೆ ಅಂತ ಕೇಳಿದಾಗ, ನಿಮ್ಮವರು ನಿಮ್ಮ ಬಾವುಟ ನಮ್ಮ ಕೈ ಕೊಟ್ಟಿರ್ಲಿಲ್ಲ, ನಮ್ಮ ಜನ ಕೋಟೆ ವಶವಾದ ಉತ್ಸಾಹದಲ್ಲಿ ತಮ್ಮ ಬಳಿ ಇದ್ದ ಬಾವುಟವನ್ನು ಹಾರಿಸಿದ್ರು, ನಾವು ನೀವು ಬೇರೆ ಏನಲ್ವಲ್ವಾ, ನಿಮ್ಗೆ ಬೇಕಾದಾಗ ನಮ್ಮ ಬಾವುಟವನ್ನ ನಾವೇ ಇಳಿಸ್ತೀವಿ, ನಿಮ್ಮ ಬಾವುಟವನ್ನ ನೀವು ಹಾರಿಸಬಹುದು ಅಂತ ಮದಕರಿ ನಾಯಕ ಉತ್ತರ ಕೊಡ್ತಾನೆ. ಸಕಾರಣವಾಗೇ ಇದ್ದ ಈ ಉತ್ತರದಲ್ಲಿ ಏನು ಕೊಂಕು ಕಾಣಿಸೋದಿಲ್ಲ. ಆದ್ರೂ ಕೂಡ ಹೈದರಾಲಿ ಹೇಳ್ತಾನೆ, ಕಿಲ್ಲೆದಾರ ತಪ್ಪಿಸ್ಕೊಂಡ್ರು ಅವನ ಜನನ ತಪ್ಪಿಸ್ಕೊಳ್ಳೋಕೆ ನೀವು ಬಿಡಬಾರ್ದಾಗಿತ್ತು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ನಿಮ್ಮ ಸಾಹಸಕ್ಕೆ ಇದು ನಮ್ಮ ಮೆಚ್ಚುಗಾಣಿಕೆ ಅಂತ ಹೇಳ್ಬಿಟ್ಟು ಸುಮಾರು 6 ಎಳೆಯ ಮುತ್ತಿನ ಮಾಲೆಯನ್ನ ಕೈಯಾರೆ ಮದಕರಿ ನಾಯಕನ ಕುತ್ತಿಗೆಗೆ ಹಾಕ್ತಾನೆ. ಆತನ ಮುಂಡಾಸಿಗೆ ವಜ್ರದ ಹೂಮಾಗಿರಿ ಶಿರ್ಪೇಶನ್ನ ಸಿಕ್ಕಿಸ್ತಾನೆ. ಅದನ್ನ ಸಂತೋಷದಿಂದ ಮದಕರಿ ನಾಯಕ ಸ್ವೀಕರಿಸ್ತಾನೆ. ತನ್ನ ಮನದಾಳದಲ್ಲೇ ಒಂದು ರೀತಿಯ ಆನಂದ ಅವನಿಗಿರುತ್ತೆ. ಏನು ಅಂತಂದ್ರೆ, ಸವಣೂರಿನ ನವಾಬನ ಮೇಲೆ ಮತ್ತು ತುಯ್ಯಲಹಳ್ಳಿ ಲಡಾಯಿ ಸಂದರ್ಭಗಳಲ್ಲಿ ಫಿರಂಗಿಗಳನ್ನ ಕಳ್ಕೊಂಡಾಗ ಮಾಡಿದ್ದ ಪ್ರತಿಜ್ಞೆ ನೆರವಾಗತ್ತೆ ಆತನಿಗೆ. ನವಾಬರ್ಗೆ ನಮ್ಮ ಸಾಹಸದಿಂದ ಸಂತೋಷವಾಗಿದ್ರೆ ತಮ್ಮಿಂದ ಬಯಸೋ ಬಹುಮಾನ ಬೇರೊಂದಿದೆ ಅಂತ ಅವಾಗ ಹೇಳಿರ್ತಾನೆ. ಏನ್ ಬಹುಮಾನ ಬೇಕು ಕೇಳಿ, ನಿಮ್ಮ ಯಾವ ಮಾತಿಗೂ ನಾವು ಇಲ್ಲ ಅನ್ನೋದಿಲ್ಲ ಅಂತ ಆತ ಹೇಳಿರ್ತಾನೆ. ಆಗ ಮದಕರಿ ನಾಯಕ ಹೇಳಿರ್ತಾನೆ, ಹಾಗಿದ್ರೆ ಹಿಂದೆ ಸವಣೂರಿನ ನವಾಬ ತುಯ್ಯಲಹಳ್ಳಿ ಯುದ್ಧದಲ್ಲಿ ನಮ್ಮ ಮೇಲೆ ರಾತ್ರಿ ವೇಳೆ ಕೂಟ ಯುದ್ಧ ಮಾಡಿ ತೆಗೆದುಕೊಂಡು ಹೋದ ನಮ್ಮ 4 ಫಿರಂಗಿಗಳನ್ನ ಮತ್ತೆ ನಮ್ಮ ವಶಕ್ಕೆ ಕೊಡಿಸ್ಬೇಕು, ಅದನ್ನ ನಾವು ನಿಮ್ಮಿಂದ ಬಯಸ್ತೀವಿ, ಅದೇ ದೊಡ್ಡ ಉಡುಗೊರೆ ಅಂತ ಹೇಳ್ಬಿಟ್ಟು ತಾನು ಆ ಸಂದರ್ಭದಲ್ಲಿ ಮಾಡಿದ್ದ ಪ್ರತಿಜ್ಞೆಯನ್ನ ಮದಕರಿ ನಾಯಕ ವಿವರಿಸಿದಾಗ ಹೈದರಾಲಿ ಹೇಳ್ತಾನೆ, ನೀವು ಶೂರರಷ್ಟೇ ಅಲ್ಲ, ಆಡಿದ ಒಂದು ಸಣ್ಣ ಮಾತನ್ನು ಮರೀದೆ ಉಳಿಸ್ಕೊಳ್ಳೋ ಧೀರರು ಅಂತ ಹೊಗಳ್ಬಿಟ್ಟು ತನ್ನ ಸೈನ್ಯದ ಅಧಿಕಾರಿಗೆ ಸವಣೂರಿನ ನವಾಬನ 4 ಪಿರಂಗಿಗಳಷ್ಟೇ ಅಲ್ಲ, ನಾಯಕರು ಮತ್ತೇನನ್ನು ಕೇಳ್ತಾರೋ ಅದೆಲ್ಲವನ್ನೂ ಕೊಡಿ, ಶೂರರು ಮಾಡಿದ ಪ್ರತಿಜ್ಞೆ ಯಾವತ್ತೂ ಸುಳ್ಳಾಗಬಾರ್ದು ಅಂತ ಅಪ್ಪಣೆ ಮಾಡ್ತಾನೆ. ಜೊತೆಗೆ ನಿಮ್ಮ ಶಪಥ ಶಕ್ತಿ ಸದಾ ನಮ್ಮ ಪರವಾಗೇ ಇರಲಿ ಅಂತ ಮದಕರಿ ನಾಯಕನಿಗೆ ಹೇಳ್ತಾನೆ. ಆಯಿತು, ನಮ್ಮ ಕಾರ್ಯ ಆಯಿತು, ನಮ್ಮ ಪ್ರತಿಜ್ಞೆನೂ ನೆರವೇರ್ತು, ನಮಗಿನ್ನು ಚಿತ್ರದುರ್ಗಕ್ಕೆ ಹಿಂದಿರುಗೋಕ್ಕೆ ಅನುಮತಿ ಕೊಡಬೇಕು ಅಂತ ಮದಕರಿ ನಾಯಕ ಕೇಳ್ತಾನೆ.
ಒಂದು ದಿನ ನಮ್ಮ ಜೊತೆ ಸುಖಭೋಜನವನ್ನು ನಡೆಸಿ ಆನಂತರ ಹೋದ್ರಾಗದೆ ಅಂತ ಹೈದರಾಲಿ ಕೇಳಿದಾಗ, ಹೈದರಾಲಿಯ ಬಿಡಾರದಲ್ಲಿ ಸುಖಭೋಜನ ಅಂದರೆ ಏನು ಅನ್ನೋದು ಅಷ್ಟೊತ್ತಿಗಾಗಲೇ ಮದಕರಿ ನಾಯಕನಿಗೆ ಚೆನ್ನಾಗಿ ಅರ್ಥ ಆಗಿರುತ್ತೆ. ಸುಖಭೋಜನ ಅಂದರೆ ಸಂಜೆ ಆದ ನಂತರ ಬಿಡಾರದಲ್ಲಿ ಆಪ್ತೇಷ್ಟರ ಜೊತೆಗೆ ಮೈಮರೆಯುವಷ್ಟು ಮದ್ಯಪಾನ, ಸುಂದರವಾದ ವೇಶ್ಯೆಯರ ಗಾನ ನರ್ತನ, ಅಶ್ಲೀಲವಾದ ಸರಸಗೋಷ್ಠಿ. ಆದರೆ ಇದ್ಯಾವುದರಲ್ಲೂ ಮದಕರಿ ನಾಯಕನಿಗೆ ಇಷ್ಟ ಇರೋದಿಲ್ಲ. ಮದ್ಯಪಾನದಲ್ಲಿ ಆಸಕ್ತಿನೇ ಇರೋದಿಲ್ಲ. ಇನ್ನು ಸರಸ ಸಲ್ಲಾಪದಲ್ಲಾಗಲಿ, ಸುರಸುಂದರಿಯಂತರ ವೇಶ್ಯೆಯರ ಗಾನ ನರ್ತನ ಇವುಗಳಲ್ಲೂ ಕೂಡ ಆಸಕ್ತಿ ಇರಲಿಲ್ಲ ಅಂತೇನಲ್ಲ. ಆದರೆ ಅರಸು ಅಮಲಿನ ಆಳಾಗಬಾರದು ಅನ್ನೋ ಒಂದು ಹಿತವಚನವನ್ನ ಓಬವ್ವನಾಗ್ತಿ ಆತನಿಗೆ ಹೇಳಿರ್ತಾಳೆ. ಹಾಗಾಗಿ ಆ ದಿನದಿಂದ ಆತ ಆ ಚಟದ ಚಿಂತೆಗೂ ಕೂಡ ತಿಲಾಂಜಲಿಯನ್ನ ಕೊಟ್ಟಿರ್ತಾನೆ. ಆದ್ರೆ ಪ್ರಾಯಕ್ಕೆ ಬಂದ ಮನಸ್ಸಿಗೆ ಗಾನ ನರ್ತನಗಳು, ಅದು ಸುಂದರಿಯರ ವಿಲಾಸ ವೈಖರಿಗಳಿಂದ ಕೂಡಿದ ಸರಸಗೋಷ್ಠಿ ಹಿತವಾಗಿರುತ್ತೆ. ಆದ್ರೆ ಹೈದರಾಲಿಯ ಬಿಡಾರದಲ್ಲಿ ನಡೆಯುವಂತಹ ನರ್ತನ ಗಾಯನದ ರೀತಿ ಮದಕರಿ ನಾಯಕನ ಹೃದಯಕ್ಕೆ ಹರ್ಷ ತರೋಕ್ಕಿಂತ ಹೇಸಿಗೆ ಉಂಟು ಮಾಡ್ತಾ ಇರುತ್ತೆ. ಯಾಕೆ ಅಂದ್ರೆ ಹೈದರಾಲಿಯ ಬಿಡಾರದಲ್ಲಿ ನಡೀತಿದ್ದ ಗಾಯನ ನರ್ತನಗಳು ಒಂದು ರೀತಿಯಲ್ಲಿ ಸೈನ್ಯದ ಕವಾಯತು ಇದ್ದ ಹಾಗೆ. ಅದರಲ್ಲಿ ಭಾಗವಹಿಸೋರೆಲ್ಲ ಬರೀ ಪ್ರೇಕ್ಷಕರು ಮಾತ್ರ. ಹೈದರಾಲಿಗೊಬ್ಬನಿಗೇನೆ ಸರಸದ ಸ್ವಾತಂತ್ರ್ಯ ಇರುತ್ತೆ. ನರ್ತಕಿಯರು ಅದರಲ್ಲೂ ಹಿಂದೂ ಮುಸ್ಲಿಂ ಅಂತ ಎರಡು ತಂಡ ಇರುತ್ತೆ. ಹಿಂದೂ ವೇಶ್ಯೆಯರು ಬರೀ ಬಿಳುಪು ಉಡುಪನ್ನು ಧರಿಸ್ಬೇಕು. ಮಿಕ್ಕ ರಂಗು ರಂಗಿನ ವಸ್ತ್ರವೆಲ್ಲ ಮುಸ್ಲಿಂ ವೇಶ್ಯೆಯರಿಗೆ ಮೀಸಲು. ಯಾರು ಯಾವುದೇ ವಸ್ತ್ರ ಧರಿಸಿರ್ಲಿ, ಹಾಡ್ತಿರ್ಲಿ, ನರ್ತನ ಮಾಡ್ತಿರ್ಲಿ, ನವಾಬರ ಆಪ್ತೇಷ್ಟರೇ ಆಗಲಿ, ಅವರತ್ತ ನೋಡದೆ ಹಾವಭಾವದಲ್ಲಿ ಕಾಮೋತ್ತೇಜಕವಾದ ಬೆಡಗು ಬಿನ್ನಾಣವನ್ನು ಪ್ರದರ್ಶಿಸದೆ, ಪ್ರೇಕ್ಷಕರ ಮೆಚ್ಚುಗೆಗೆ ಮಂದಹಾಸ, ಕುಡಿಗಣ್ಣಿನ ನೋಟನ್ನ ಪ್ರತಿಕ್ರಿಯೆಯನ್ನು ತೋರದೆ ಸೂತ್ರದ ಗೊಂಬೆಗಳ ಹಾಗೆ ನರ್ತಿಸ್ತಿರ್ಬೇಕು, ಯಂತ್ರದ ಗೊಂಬೆಗಳ ಹಾಗೆ ಹಾಡ್ತಾ ಇರಬೇಕು. ಅದೇನಾದರೂ ತಪ್ಪಿದ್ರೆ ಅಲ್ಲೇ ಇದ್ದಂತಹ ಆ ತಂಡದ ಯಜಮಾನಿಯಿಂದ ಅವರಿಗೆ ಕೊರಡೆಯ ಏಟುಗಳು ಬೀಳ್ತಾ ಇತ್ತು. ನೋಡೋ ಪ್ರೇಕ್ಷಕನಾದರೂ ಅಷ್ಟೇನೆ, ನವಾಬರಿಗೆ ಎಷ್ಟೇ ಆಪ್ತನಾದರೂ ಕೂಡ ಮಾತಲ್ಲಿರಲಿ ನೋಟದಲ್ಲೂ ಕೂಡ ತನ್ನ ಆನಂದವನ್ನು ಪ್ರದರ್ಶನ ಮಾಡೋ ಹಾಗಿಲ್ಲ. ಸುಮ್ಮನೆ ಕೂತ್ ನೋಡಬೇಕು, ಅದು ಕಣ್ಣಿದ್ದು ಕುರುಡನ ಹಾಗೆ. ಅದು ಬಿಟ್ಟು ವಹವ್ವ ಅನ್ನೋ ಅಥವಾ ಕಾಮೋತ್ತೇಜಿತನಾಗಿ ನೋಡಿದ್ನೋ ಅಥವಾ ಕುಡಿದ್ರೂ ಪ್ರಜ್ಞೆ ತಪ್ಪದ ನವಾಬನ ನಾಲ್ಗೆ ಆ ಸಭ್ಯರನ್ನ ಚಾಟಿ ಏಟಿಗಿಂತ ಕ್ರೂರವಾಗಿ ದಂಡಿಸ್ತಾ ಇತ್ತು. ಒಂದ್ಸಲ ಯಾರೋ ಒಬ್ಬ ತನಗಾದ ಹರ್ಷವನ್ನು ತಡಿಲಾರ್ದೆ ವಾಹವ್ವಾ ಅಂತ ಹೇಳಿದಾಗ ಹೈದರಾಲಿ ಕ್ರೂರ ವ್ಯಂಗ್ಯವಿದ್ದ ಧ್ವನಿಯಲ್ಲಿ ಹೇಳಿರ್ತಾನೆ, ಆ ಹೇಳು ಹೇಳು, ಇನ್ನೊಮ್ಮೆ ವಹವ್ವ ಅಂತ ಹೇಳು, ನಿಮ್ಮಮ್ಮ ಅವಳ ಮೆಂಡನ್ ಜೊತೆಗೆ ಹೇಗೆ ನರ್ತಿಸ್ತಿದ್ದಾಳೆ ಅಂತ ನೋಡಿ ಇನ್ನೂ 10 ಸಲ ಹೇಳು ಅಂತ ಹೇಳಿ ಸುತ್ತ ಇದ್ದವರೆಲ್ಲ ನಾಚೋ ಹಾಗೆ ಮಾಡಿದ್ದ.
ಇಂತಹ ವಿಲಾಸಗೋಷ್ಠಿ ಇದು ನಿಜವಾಗ್ಲೂ ಹರ್ಷ ಅಲ್ವೇ ಅಲ್ಲ, ಹಿಂಸೆ. ಹಾಗಾಗೇನೆ ಆ ಮಾತು ಕೇಳಿದ ದಿನದಿಂದ ಮದಕರಿ ನಾಯಕ ಹೈದರಾಲಿ ಎಷ್ಟೇ ಪ್ರೋತ್ಸಾಹಿಸಿದ್ರು ಕೂಡ ಆ ಗೋಷ್ಠಿಗಳಲ್ಲಿ ಯಾವತ್ತೂ ಭಾಗವಹಿಸ್ತಾ ಇರಲಿಲ್ಲ. ಇದು ಪ್ರಾಯಕ್ಕೆ ತಕ್ಕ ನಡತೆ ಅಲ್ಲ ಅಂತ ಹೈದರಾಲಿ ಕೆಣಕದಾಗ್ಲೂ ಕೂಡ ಚಿಕ್ಕಂದಿನಿಂದ ನಮ್ಮ ಹಿರಿಯರು ಹಾಗೆ ಬೆಳೆಸಿದ್ದಾರೆ ಅಂತ ಹೇಳ್ಬಿಟ್ಟು ಮದಕರಿ ನಾಯಕ ಜಾರ್ಕೊಂಡಿದ್ದ. ಆ ನಂತರ ಈ ಅರಸಿಕನನ್ನ ತನ್ನ ವಿಲಾಸಗೋಷ್ಠಿಗೆ ಆಹ್ವಾನಿಸಕ್ಕೆ ಹೈದರಾಲಿ ಕೂಡ ಪ್ರಯತ್ನ ಮಾಡಿರೋದಿಲ್ಲ. ಹಾಗಾಗಿ ಈ ಸಲ ಹೈದರಾಲಿ ತನ್ನನ್ನು ಸುಖಭೋಜನಕ್ಕೆ ಅಂತ ಆಹ್ವಾನಿಸಿದಾಗ ಮದಕರಿ ನಾಯಕ ಹೇಳ್ತಾನೆ, ಮನ್ನಿಸ್ಬೇಕು, ನಾವು ದುರ್ಗ ಬಿಟ್ಟು ಬಹಳ ದಿನಗಳಾಗಿದೆ, ನಮ್ಮ ಕಾರ್ಯಕ್ರಮ ಜಯ ಆಗಿದೆ, ನಮಗಿನ್ನು ಹೊರಡಕ್ಕೆ ಸಂತೋಷವಾಗಿ ಅನುಮತಿ ಕೊಡಿ ಅಂತ ಕೇಳ್ತಾನೆ. ಆಯ್ತು, ಹೋಗಿ ಬನ್ನಿ, ಯಾವಾಗಲೂ ನಮ್ಮ ಕಾರ್ಯಕ್ಕೆ ನಿಮ್ಮ ಬೆಂಬಲ ಇರಲಿ ಅಂತ ಹೇಳ್ಬಿಟ್ಟು ಹೈದರಾಲಿ ಮದಕರಿ ನಾಯಕನಿಗೆ ಆನೆ, ಕುದುರೆ, ಪಲ್ಲಕ್ಕಿ ಮತ್ತು ಅನೇಕ ಕಿಲ್ಲತ್ತುಗಳನ್ನು ಕೊಟ್ಟು ಬೀಳ್ಕೊಂಡಿರ್ತಾನೆ. ಹೈದರಾಲಿಯ ಕೈಯಲ್ಲಿ ಶಕ್ತಿ ರೇಖೆಗಿಂತ ಅದೃಷ್ಟ ರೇಖೆ ಬಲವಾಗಿರುತ್ತೆ. ಹಾಗಾಗೇನೆ ಸ್ವಭಾನು ಸಂವತ್ಸರದಲ್ಲಿ ಅವನು ಕಾಲಿಟ್ಟ ಕಡೆ ಗೆಲುವು ದೊರೀತಾ ಇರುತ್ತೆ, ಕತ್ತು ಚಾಚಿದಲ್ಲೆಲ್ಲ ವಿಜಯಮಾಲೆ ಕೊರಳಿಗೆ ಬೀಳ್ತಾ ಇರುತ್ತೆ. ಅವರು ಕನಸು ಕಾಣ್ತಿದ್ದಂತಹ ನಗರದ ಅಕ್ಷಯ ಭಂಡಾರನೇ ಅವನಿಗೆ ಸಿಕ್ಬಿಟ್ಟಿರುತ್ತೆ. ಆದರೆ ಅವನ ಸಾಲು ಗೆಲುವಿಗೆ ಮದಕರಿ ನಾಯಕ ಹೈದರಾಲಿಯನ್ನು ನಂಬಿ ನಗರವನ್ನು ಗೆಲ್ಲಕ್ಕೆ ದಾರಿ ನೇರ್ಪಡಿಸಿಕೊಟ್ಟದ್ದೊಂದೇ ಅಲ್ಲದೆ ಪಾಣಿಪತ್ನಲ್ಲಿ ರಣತಾಂಡವದಲ್ಲಿ ಮರಾಠರಿಗೆ ಆಗಿದ್ದಂತಹ ಪ್ರಚಂಡ ಪರಾಭವ, ಬಾಜಿರಾಯನ ಸಾವು, ಆನಂತರ ಮರಾಠರ ರಾಜಗೃಹ ಅಂತಃಕಲದ ಉರಿ ಬೆಗೆಯಲ್ಲಿ ಬೆಂದದ್ದು ಹೈದರಾಲಿಗೆ ಸಾಲು ಗೆಲುವಿನ ಹೂವಿನ ಹಾಸಿಗೆಯನ್ನೇ ಹಾಸಿರುತ್ತೆ. ಇನ್ನು ಸ್ವಭಾನು ಸಂವತ್ಸರ ಸರಿದು ಬಂದ ಕಾರಣ ಹೈದರಾಲಿ ಪಾಲಿಗೆ ಮಾರಣ ಸಂವತ್ಸರ ಆಗ್ತಾ ಬರುತ್ತೆ. ಈಗ ಬಾಜಿರಾಯನ ನಂತರ ಪೇಶ್ವೆಯ ಪಟ್ಟಕ್ಕೆ ಬಂದಿದ್ದಂತಹ ಮಾಧವರಾಯ ಮದಿಸಿದ್ದ ಸಲಗದ ಹಾಗೆ ಮೆರೀತಿದ್ದ ತನ್ನ ಚಿಕ್ಕಪ್ಪನಾದಂತಹ ರಘುನಾಥರಾಯನ ಸೊಕ್ಕನ್ನು ಅಡಗಿಸಿ ಮೂಲೆ ಗುಂಪು ಮಾಡಿಬಿಟ್ಟಿರ್ತಾನೆ. ಜೊತೆಗೆ ಅವನನ್ನ ಒಂದು ಕಡೆ ಕೂಡಿಸಿದ್ದಲ್ಲದೆ ಹುಲಿ ಇಲ್ಲದ ಕಾಡಿನಲ್ಲಿ ಸಲಗದ ಹಾಗೆ ಸ್ವೇಚ್ಛೆ ಹಾಗೆ ವಿಹಾರಿಸಿ ಅವನು ಹೈದರಾಲಿಯ ಸೊಕ್ಕನ್ನು ಅಡಗಿಸಕ್ಕೆ ದೃಢ ನಿರ್ಧಾರವನ್ನು ಕೂಡ ಮಾಡಿರ್ತಾನೆ. ಪ್ರಬಲವಾದ ಸೈನ್ಯದ ಜೊತೆಗೆ ಹೈದರಾಲಿ ಕೈವಶ ಮಾಡಿಕೊಂಡಂತಹ ರಾಜ್ಯದ ಮೇಲೆ ತನ್ನ ಪ್ರಮುಖ ಬೆಂಬಲಿಗರಾದಂತಹ ಮುರಾರಿರಾವ್ ಘೋರ್ಪಡೆ, ಗೋಪಾಲರಾವ್ ಪಟರ್ಧನ್, ಹರಿಪಂತ್ರ ಸೈನ್ಯದ ಜೊತೆಗೆ ದಾಳಿ ಮಾಡಿರ್ತಾನೆ. ಮೊದಲು ಧಾರವಾಡ, ಆನಂತರ ಬಂಕಾಪುರ, ಆಮೇಲೆ ಸವಣೂರು. ಇವೆಲ್ಲಕ್ಕಿಂತ ಹೆಚ್ಚಾಗಿ ಮೊದಲಿಂದಲೂ ಮರಾಠರ ಜೊತೆಗೆ ಮಧುರ ಬಾಂಧವ್ಯವನ್ನು ಇಟ್ಟುಕೊಂಡಿದ್ದಂತಹ ನಗರದ ರಾಜ್ಯ ಹೈದರನ ತೋಳ ಕವಳಿಗೆ ಆಗಿದ್ದು ಮಾಧವರಾಯನ ಪೌರುಷಕ್ಕೆ ಸವಾಲಾಗಿರುತ್ತೆ. ಹೈದರಾಲಿಯ ಇತಿಹಾಸವನ್ನ ಮುಗಿಸ್ಬಿಡ್ಬೇಕು ಅನ್ನೋ ಒಂದು ದೃಢ ನಿಶ್ಚಯವನ್ನ ಆತ ತಗೊಂಡು ಮುನ್ನುಗ್ಗಿರ್ತಾನೆ.
ತನ್ನ ಸಾಮಂತರ ಸೋಲು ಮತ್ತು ತನ್ನ ಪ್ರೀತಿಯ ನಗರದ ಪತನ ಇವು ಮಾಧವರಾಯನ ಹೃದಯದಲ್ಲಿ ಹೈದರಾಲಿಯ ಮೇಲೆ ದ್ವೇಷದ ದಾವಾನಲವನ್ನು ಪ್ರಜ್ವಲಗೊಳಿಸಿರುತ್ತೆ. ಹೈದರಾಲಿ ತಿಂಗಳಗಟ್ಟಲೆ ಹೆಣಗಿ ಹಿಡಿದಂತಹ ಧಾರವಾಡ, ಬಂಕಾಪುರ, ಸವಣೂರುಗಳನ್ನು ಮತ್ತೆ ವಶಪಡಿಸಿಕೊಳ್ಳೋದೇ ಅಲ್ಲದೆ ನಗರ ಸಂಸ್ಥಾನವನ್ನು ತನ್ನ ಕೈವಶ ಮಾಡಿಕೊಳ್ಳೋ ದೃಢ ನಿರ್ಧಾರದಿಂದ ಅತ್ತ ಕಡೆ ತನ್ನ ಚಪಲಗತಿಯ ಸಹಸ್ರ ಸಹಸ್ರ ಅಶ್ವಬಲವನ್ನ ಮುಂದಕ್ಕೆ ಕಳಿಸಿರ್ತಾನೆ ಈ ಮಾಧವರಾಯ. ಗೆದ್ದು ಬೀಗ್ತಾ ಇದ್ದಂತಹ ಹೈದರಾಲಿ ಮರಾಠರ ಈ ಮಾರ್ಬಲವನ್ನ ಮುರಿಯೋ ನಿರ್ಧಾರವನ್ನ ಮಾಡ್ತಾನೆ. ತನ್ನ ಬಲವನ್ನೆಲ್ಲ ಕಲೆ ಹಾಕಿ ಶಿಕಾರಿಪುರದ ಹತ್ರ ಮಾಸೂರು ಮದಗದ ಕೆರೆ ಬೈಲಲ್ಲಿ ಮಾಧವರಾಯನ ಸೈನ್ಯಕ್ಕೆ ಮಾರಿ ಬಲೆಯನ್ನು ಒಡ್ಡಿ ಕೂತ್ಕೊಂತಾನೆ. ಆದರೆ ಮಾಧವರಾಯನ ಸೈನ್ಯ ಆ ಮಾರಿ ಬಲೆಯೊಳಗೆ ಮಿಕವಾಗಿ ಬೀಳೋದಿಲ್ಲ. ತನಗಾಗಿ ಕಾದು ಕುಳಿತಿದ್ದಂತಹ ಹೈದರಾಲಿಯ ಸೈನ್ಯವನ್ನು ಸುತ್ತುವರೆದು ನಿಲ್ಲುತ್ತೆ. ಅತ್ತಿತ್ತ ಅಲ್ಗಕ್ಕೂ ಕೂಡ ಅವಕಾಶವನ್ನ ಕೊಡದೆ ಸುತ್ತಲ ಸೀಮೆಯನ್ನು ಕೈವಶ ಮಾಡಿಕೊಂಡು ಹೈದರಾಲಿ ತಾನೇ ಒಡ್ಡಿದ ಬಲೆಯಲ್ಲಿ ತಾನೇ ಮೀನಾಗಿ ಬಲಿ ಬೀಳುವ ಪ್ರತಿವ್ಯೂಹವನ್ನ ಒಡ್ಡಿರ್ತಾನೆ. ಹೈದರಾಲಿ ನಿರೀಕ್ಷೆ ಮಾಡಿರೋ ಕಡೆ ಈ ಮರಾಠರು ನುಗ್ಗಿರೋದಿಲ್ಲ. ಅವರು ಕುಳಿತಲ್ಲಿಂದ ಕದಲ್ದ ಹಾಗೆ ಮಾಡಿ ಸುತ್ತಲ ಸೀಮೆಯನ್ನು ಗೆದ್ದು ಹೈದರಾಲಿ ತಾನೇ ಮಾಧವರಾಯನ ಸೈನ್ಯದ ಮೇಲೆ ಬೀಳದೆ ಅನ್ಯಥಾ ಮಾರ್ಗ ಇಲ್ಲ ಅನ್ನೋ ಹಾಗೆ ಮಾಡ್ತಾನೆ. ಹಿನ್ನುಗ್ಗಿ ಮುನ್ನುಗ್ಗಿ ಅತ್ತಿತ್ತ ಸರದಾಡಕ್ಕೂ ತಾವುಗಾಣದೆ ಬಿದನೂರನ್ನ ಮರಾಠರಿಂದ ರಕ್ಷಿಸ್ಕೊಳ್ಳೋಕೆ ಸವಣೂರು ಹರಿಹರಗಳು ಕೂಡೋ ಕಡೆ ಕಗ್ಗಾಡಿನ ಬೆಂಬಲವಿದ್ದ ರಟ್ಟಿಹಳ್ಳಿಯ ಗುಡ್ಡದ ಮೇಲೆ ತನ್ನ ತಂಡನ್ನು ಕೂಡಿಸಿ ತನಗೆ ಅನುಕೂಲವಾದ ಕಡೆ ಮಾಧವರಾಯನ ಸೈನ್ಯ ಬರೋದನ್ನ ಕಾದು ಕುಳಿತು ಇನ್ನೊಮ್ಮೆ ಚಿತ್ರದುರ್ಗದ ಪ್ರಖ್ಯಾತ ಬೇಡಪಡೆಯ ನೆರವನ್ನು ಕೋರಿ ಅದರ ಬರವನ್ನ ನಿರೀಕ್ಷಿಸ್ತಾ ಹೈದರಾಲಿ ಕೂತ್ಕೋಬೇಕಾಗತ್ತೆ. ಹೈದರಾಲಿ ತನಗೆ ಅನುಕೂಲವಾದ ಎಡೆಯನ್ನು ಆರಿಸ್ಕೊಂಡು ಕಾದು ಕೂತಿರ್ತಾನೆ. ಆದರೆ ಅತ್ತ ನುಗ್ಲೇಬೇಕು ಅನ್ನೋ ಅಗತ್ಯ ಇಲ್ಲದಂತಹ ಮರಾಠರ ಸೈನ್ಯ ಹೈದರಾಲಿಯನ್ನು ಕುಳಿತಿರೋಲ್ಲನ್ನೇ ಬಿಟ್ಟು ಬಿಡ್ತಾರೆ. ಅವರು ವರದಾ ನದಿಯ ದಕ್ಷಿಣ ಭಾಗದಲ್ಲಿ ಆಕ್ರಮಿಸಿದ ಸ್ಥಳಗಳನ್ನೆಲ್ಲ ಮತ್ತೆ ಗಳಿಸ್ಕೊಂಡು ತನ್ನ ಬಲವನ್ನ ಮುಪ್ಪರಿಸಿಕೊಳ್ಳುತ್ತೆ. ಹಾಗೆ ಕೂತ್ರೆ ಕೂತಲ್ಲೇ ಮುಪ್ಪಾಗ್ಬೇಕಾಗತ್ತೇನೋ ಅಂತ ಹೈದರಾಲಿಗೆ ಭಯ ಹುಟ್ಟುತ್ತೆ. ರಟ್ಟೆಹಳ್ಳಿಯ ಹತ್ರ ಫಜಲುಲ್ಲಾ ಖಾನನನ್ನ ಕಾವಲಿಗಿಡ್ತಾನೆ. ತನ್ನ ಸುಮಾರು 20,000 ಸೈನ್ಯದ ಜೊತೆಗೆ ಮುನ್ನುಗ್ತಾನೆ. ಆಗ್ಲೂ ಕೂಡ ಈ ಎರಡು ಪಡೆಗಳ ನಡುವೆ ಮರಾಠರ ಸೈನ್ಯವನ್ನ ಕತ್ರಿಪಟ್ಟಲ್ಲಿ ಸಿಕ್ಕಿಸ್ಕೊಳ್ಳೋಕೆ ಅಂತ ಹೊಂಚು ಮಾಡಿ ಹೈದರಾಲಿ ಮುನ್ನುಗ್ತಾನೆ. ಹೈದರಾಲಿ ಮದಗಜದ ಥರ ಇದ್ರೆ ಮರಾಠರ ಪಡೆ ಸೀಳು ನಾಯಿಯ ತಂಡವಾಗಿರುತ್ತೆ. ಎಲ್ಲೂ ನಿಂತು ಯುದ್ಧ ಮಾಡದೆ ಮೂಲ ಬಲವನ್ನ ಹೈದರಾಲಿಯ ಏಟಿಗೆ ಸಿಕ್ಕಿಸದೆ ಅತ್ತಿತ್ತ ಗುಂಪಾಗಿ ಸರಿದು ಅಕ್ಕ ಪಕ್ಕ ಹಿಂದಿನಿಂದ ಹೈದರ್ನ ಸೈನ್ಯವನ್ನ ಛಿದ್ರ ವಿಚ್ಛಿದ್ರ ಮಾಡ್ತಾ ಹೈದರಾಲಿಯ ಬಲವನ್ನ ನುಗ್ಗು ನುರಿ ಮಾಡ್ತಾ ಮರಾಠ ಸೈನ್ಯ ಮುನ್ನುಗ್ತಾ ಇರುತ್ತೆ.
ಆಗಲೂ ಕೂಡ ಹೈದರಾಲಿ ರಟ್ಟೆಹಳ್ಳಿಯ ಬಲೆಯಲ್ಲಿ ಮರಾಠ ಸೈನ್ಯವನ್ನು ಕೆಡವಿಕೊಳ್ಳೋಕೆ ಅಂತ ಪ್ರಯತ್ನ ಮಾಡ್ತಾನೆ. ಆದರೆ ಮಾಧವರಾಯ ಹೈದರಾಲಿ ತೋಡಿದ ಬಾವಿಗೆ ಬೀಳದೆ ಆ ಬಾವಿನಲ್ಲಿ ಹೈದರಾಲಿಯನ್ನೇ ತಳ್ಳಿ ಸಮಾಧಿ ಮಾಡೋ ಯತ್ನವನ್ನು ಮಾಡ್ತಾನೆ. ಗೆಲ್ಲಕ್ಕೆ ಪ್ರಯತ್ನ ಮಾಡಿದ ಹೈದರಾಲಿ ತನ್ನ ಸೇನೆಯ ತೋಳನ್ನು ಕಳೆದುಕೊಂಡು ತಾನೇ ಕತ್ತರಿಸ್ತಾನೆ, ತತ್ತರಿಸ್ಕೊಂತಾನೆ. ಈ ಸುತ್ತು ಹೊಡೆತದ ಎದುರು ಹೈದರಾಲಿಗೆ ಹಿಂಜರಿದೆ ಬೇರೆ ಮಾರ್ಗನೇ ಉಳಿಯೋದಿಲ್ಲ. ಆ ಕಾಲಕ್ಕೆ ತನ್ನ ನೆರವಿಗೆ ಬಂದ ಚಿತ್ರದುರ್ಗದ ಪಡೆಯ ಸಾಹಸದಿಂದ ತಲೆಯನ್ನು ಉಳಿಸ್ಕೊಂಡು ಅನವಟ್ಟಿಯನ್ನು ಸೇರ್ತಾನೆ. ಅಲ್ಲಾದರೂ ತಾನು ಗೆಲ್ಲಬೇಕು ಅಂತ ಹೊಂಚಾಗ್ತಾನೆ. ಆದರೆ ಮಾಧವರಾಯ ಅವನು ತೋಡಿದ ಕೆಡ್ಡಕ್ಕೆ ಬೀಳೋದೂ ಇಲ್ಲ. ಹೈದರಾಲಿ ಸುಮ್ಮನಿರಕ್ಕೂ ಬಿಡೋದಿಲ್ಲ. ಮಿಂಚಿನ ವೇಗದಿಂದ ಸಂಚರಿಸೋ ತನ್ನ ಅಶ್ವದಳವನ್ನು ಹತ್ತಾರು ಕಡೆಯಿಂದ ಹೈದರಾಲಿ ಸೈನ್ಯದ ಕಡೆಗೆ ನುಗ್ಗಿಸ್ತಾನೆ. ಯಾವ ಕಡೆ ನುಗ್ಗಿದ್ರೆ ಆ ಕಡೆ ಸದೆ ಬಡಿತ ಇದ್ದಲ್ಲಿರಕ್ಕೂ ಬಿಡದೆ ಹತ್ತಿರದ ಗುಡ್ಡದ ಮೇಲಿಟ್ಟ ತೋಫಿನಿಂದ ಗುಂಡನ್ನು ಉಡಾಯಿಸ್ತಾ ಇರುಕಲ್ಲಿ ಸಿಕ್ಕಿಕೊಂಡ ಹೈದರಾಲಿ ಹೊರಬರೋದನ್ನ ಕಾಯ್ತಾ ಮಾಧವರಾಯ ಕೂತ್ಕೊಂತಾನೆ. ತನ್ನ ಬಲಕ್ಕೆ ಮೂರರಷ್ಟಿದ್ದ ಮರಾಠರನ್ನ ಸೋಲಿಸಿ ಪಾರಾಗೋ ದಾರಿ ಯಾವುದು ಅಂತ ಯೋಚನೆ ಮಾಡಿ ಹೈದರಾಲಿ ದಿಕ್ಕು ಕಾಣದವನಂಗಾಗತ್ತೆ. ಹಗಲು ಕಾಳಗದಲ್ಲಿ ತನಗೆ ಗೆಲುವು ಸಿಕ್ಕೋಲ್ಲ ಅಂತ ನಿಶ್ಚಯ ಮಾಡ್ತಾನೆ. ഇരുಳಿನ ಕಾಳಗದಲ್ಲಿ ಮರಾಠರನ್ನು ಗೆಲ್ಲಕ್ಕೆ ಯೋಚನೆ ಮಾಡ್ತಾನೆ. ತನ್ನ ಬೊಕ್ಕಸ ಭಂಡಾರ ಎಲ್ಲವನ್ನು ಫಜಲುಲ್ಲಾ ಖಾನ್ನ ರಕ್ಷಣೆಗೆ ಒಪ್ಪಿಸ್ತಾನೆ. ಸುಮಾರು 2000 ಕಾಲ್ಬಲ, 1000 ಅಶ್ವಬಲ, 4 ವೇಗವಾಗಿ ಚಲಿಸಬಲ್ಲಂತಹ ಹಗುರು ಫಿರಂಗಿಗಳ ಜೊತೆಗೆ ಮರಾಠರು ತನ್ನ ಮೇಲೆ ಗುಂಡು ಕರೀತಿದ್ದ ಗುಡ್ಡವನ್ನು ಹಿಡಿಲಿಕ್ಕೆ ಅವನು ಮುನ್ನುಗ್ತಾನೆ. ಆದರೆ ಇಷ್ಟೆಲ್ಲ ಆಗೋ ಹೊತ್ತಿಗೆ ಇರುಳು ಹಗಲಾಗಿರುತ್ತೆ. ಹೈದರಾಲಿ ಸೈನ್ಯವನ್ನು ಕಂಡ ಮರಾಠರು ಲೂಟೋ ಮಾರೋ ಅಂತ ರಣಘೋಷವನ್ನು ಕೂಗ್ತಾ ಹೈದರಾಲಿಯ ಮೇಲೆ ಹದ್ದಿನ ಹಾಗೆ ಎರಗ್ತಾರೆ. ಆ ಹೊತ್ತಲ್ಲಿ ಇರುಳೆಲ್ಲ ಇಬ್ಬನಿಯಲ್ಲಿ ನೆನೆದಿದ್ದ ಫಿರಂಗಿಗಳ ಬತ್ತಿಗಳು ಕೂಡ ಹೊತ್ಕೊಳ್ಳೋದಿಲ್ಲ. ಹೈದರಾಲಿಯ ಸೈನ್ಯ ಮರಾಠರ ಕತ್ತಿಗೆ ಸಿಕ್ಕ ಕುರಿಗಳ ತಂಡದ ಥರ ಆಗೋಗುತ್ತೆ. ತನ್ನನ್ನು ಕಾಪಾಡ್ಕೊಳ್ಳೋದು ಹೇಗೆ ಅಂತ ತಿಳಿದ ಈ ಕಗ್ಗಾಡು ಈಗ ಅವನ ಕಾಲಿಗೆ ಅಡ್ಡವಾಗಿ ನಿಶ್ಚಿತ ಸಾವನ್ನು ನಿರೀಕ್ಷೆ ಮಾಡ್ತಾ ಹೈದರಾಲಿ ಜೊತೆಗೆ ಇದ್ದ ಮದಕರಿ ನಾಯಕನಿಗೆ ಆಗ ಒಂದು ಉಪಾಯ ತೋಚುತ್ತೆ. ಹೈದರಾಲಿಯನ್ನ ಕಾಡಿನ ಮರೆಯಲ್ಲಿ ಕುಳ್ಳಿರಿಸಿ ತನ್ನ ಬೇಡ ಪಡೆಯನ್ನ ಕಾಡಲ್ಲೆಲ್ಲ ಚದುರಿಸಿ ಅವರು ರಣವಾದ್ಯವನ್ನು ಬಾರಿಸ್ತಾ ರಣಕೇಕೆಯನ್ನು ಹಾಕಕ್ಕೆ ಹೇಳ್ತಾನೆ. ಈ ರಣವಾದ್ಯಗಳ ಭೋರ್ಗರೆಯುವ ನಿನಾದ ಹತ್ತಾರು ಕಡೆಯಿಂದ ಕೇಳಿ ಬಂದು ರಣಘೋಷ, ಇವು ಏನಿದು, ಯಾವುದೋ ಹೊಸ ಬಲ ಹೈದರಾಲಿ ರಕ್ಷಣೆಗೆ ಬಂದಿರಬಹುದು ಅನ್ನೋ ಭ್ರಾಂತಿಯನ್ನು ಮೂಡಿಸ್ತಾ ಇರುತ್ತೆ. ಮರಾಠರು ಮುನ್ನುಗ್ಗುವುದನ್ನು ನಿಲ್ಲಿಸ್ತಾರೆ. ತಾವು ವಶಪಡಿಸಿಕೊಂಡ ಫಿರಂಗಿಗಳ ಜೊತೆಗೆ ತಮ್ಮ ಮೂಲ ನೆಲೆಗೆ ಹಿಂತಿರುಗ್ತಾರೆ. ಹೈದರಾಲಿ ಬಿಟ್ಟಿದ್ದನ್ನ ಬಿಟ್ಟು ಅಳೆದುಳಿದ ಸೈನಿಕ ಸರಂಜಾಮ್ ಜೊತೆಗೆ ಕಾಡಿನ ನಡುವೆ ಕದ್ದು ನಡೆದು ತನ್ನ ಸೈನ್ಯ ಜೊತೆ ಸೇರ್ಕೊಳ್ತಾನೆ. ತನ್ನನ್ನು ಈ ನಿಶ್ಚಿತ ಅಪಾಯದ ಅಂಚಿನಿಂದ ಪಾರು ಮಾಡಿದ ಮದಕರಿ ನಾಯಕನ ಸೈನ್ಯಕ್ಕೆ ಕೈ ಬಿಚ್ಚಿ ಬಹುಮಾನವನ್ನು ಕೂಡ ಕೊಟ್ಟಿರ್ತಾನೆ. ಇವತ್ತು ನಿಮ್ಮಿಂದ ನಮ್ಮ ಮಾನ ಪ್ರಾಣ ಉಳೀತು ಅಂತ ಮದಕರಿ ನಾಯಕನಿಗೆ ಹೇಳಿರ್ತಾನೆ. ಮದಕರಿ ನಾಯಕನಿಗೆ ಮಳೆಗಾಲನು ಕೂಡ ಹೈದರಾಲಿಗೆ ನೆರವಾಗಕ್ಕೆ ಸಹಾಯ ಮಾಡಿರುತ್ತೆ. ಇನ್ನು ಬಿದನೂರಿನ ಭದ್ರಪಾಳ್ಯವನ್ನ ಹೈದರಾಲಿ ಸೇರ್ತಾನೆ. ಅಲ್ಲಿ ಅವನನ್ನ ಇರ್ಲಿಕ್ಕೆ ಬಿಟ್ಟು ಪೇಶ್ವೆ ಮಾಧವರಾಯನ ಸೈನ್ಯ ಪೂನಾಕ್ಕೆ ಹಿಂತಿರುಗೋದಿಲ್ಲ. ಆವರೆಗೂ ಹೈದರಾಲಿ ಗೆದ್ದ ಸೀಮೆಯನ್ನೆಲ್ಲ ವಶ ಮಾಡಿಕೊಂಡು ರಾಯದುರ್ಗ, ಹರಪನಹಳ್ಳಿಯ ಪಾಳೆಯಗಾರರಿಂದ ಚೌತಾಯಿ ವಸೂಲು ಮಾಡಿಕೊಂಡು ಹೊಸದುರ್ಗದ ಹತ್ರ ಭದ್ರವಾಗಿ ತಳೆ ಊರಿ ಮಳೆಗಾಲ ಕಳೆಯೋದನ್ನ ಕಾಯ್ತಾ ಪೇಶ್ವೆ ಮಾಧವರಾಯ ಕಾಯ್ತಾ ಕೂತ್ಕೊಂತಾನೆ. ಯುದ್ಧದಲ್ಲಿ ಗೆಲ್ಲಕ್ಕೆ ಆಗದ ಪೇಶ್ವೆ ಮಾಧವರಾಯನನ್ನ ಸೋಲ್ಸಕ್ಕೆ ಹೈದರಾಲಿ ಮಾಧವರಾಯನ ವೈರಿಯಾಗಿದ್ದ, ಅಂದ್ರೆ ಅವನ ಚಿಕ್ಕಪ್ಪನೇ ಆಗಿದ್ದ ರಘುನಾಥ ರಾಯ ಜೊತೆಗೆ ಪಿತೂರಿ ಮಾಡಕ್ಕೆ ಪ್ರಾರಂಭ ಮಾಡ್ತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.